ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗಿರೀಶ್ ಮಟ್ಟಣ್ಣವರ್. ಸೌಜನ್ಯ ಪ್ರಕರಣದ ದಿಕ್ಕು ತಪ್ಪಿಸಬೇಕು ಅಂತ ಹೇಳಿ ಬಹಳಷ್ಟು ಪ್ರಯತ್ನ ನಡೀತಾ ಇದೆ. ಆನಂತರ ಬರೀ ಸೌಜನ್ಯ ಪ್ರಕರಣದ ದಿಕ್ಕು ಒಂದೇ ತಪ್ಪಿಸಿದ್ದಲ್ಲ, ನಿರಂತರವಾಗಿ ಆ ಕ್ಷೇತ್ರದಲ್ಲಿ ನಡೀತಕ್ಕಂತಹ ಕೊಲೆಗಳು, ಅತ್ಯಾಚಾರದ ವಿರುದ್ಧ ಕಳೆದ 40 ವರ್ಷಗಳಿಂದ ವಿವಿಧ ಪ್ರಕರಣಗಳಲ್ಲಿ ಏನು ಹೋರಾಟಗಳು ನಡೆದವು, ಆ ಎಲ್ಲ ಹೋರಾಟಗಳ ದಿಕ್ಕನ್ನು ತಪ್ಪಿಸಿದ್ದು ಧರ್ಮವನ್ನು ಮುಂದಿಟ್ಟು, ದೇವಸ್ಥಾನವನ್ನು ಮುಂದಿಟ್ಟು. ಅದೇ ರೀತಿ ಪ್ರಯತ್ನವದು ಮುಂದುವರೆದ ಭಾಗ ಆಗಿ ನಿನ್ನೆ ಉಜಿರೆಯಲ್ಲಿ ರಾಮೋತ್ಸವದ ಹೆಸರಲ್ಲಿ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿ ಅದರ ಮುಖಾಂತರ ಹಿಂದೂ ವರ್ಸಸ್ ಹಿಂದೂ ಅಂತ ಜಗಳ ಹಚ್ಚಿ ಗಲಭೆಯನ್ನು ಸೃಷ್ಟಿ ಮಾಡಿ, ಆನಂತರ ನೋಡಿ ಇಲ್ಲಿ ಸೌಜನ್ಯ ಹೋರಾಟಗಾರರು ಗಲಾಟೆ ಮಾಡ್ತಾರೆ, ಆತಂಕ ಸೃಷ್ಟಿ ಮಾಡ್ತಾ ಇದ್ದಾರೆ, ಇವರು ಗಲಭೆಕೋರರು ಅಂತ ತೋರಿಸುವಂತ ಪ್ರಯತ್ನ ಸಂಪೂರ್ಣವಾಗಿ ಮಕಾಡೆ ಮಲಗಿ ಹೋಗಿದೆ ನಿನ್ನೆ. ಇದರ ಸಂಪೂರ್ಣ ವಿವರ ಏನೇನು ನಡೀತು, ಇದಕ್ಕೆ ಕಾರಣ ಏನು, ಷಡ್ಯಂತ್ರ ಏನು ಅನ್ನೋದನ್ನ ಸ್ವಲ್ಪ ಬ್ರೀಫ್ ಆಗಿ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಾವು ಸುಮ್ಮನೆ ಕೂತ್ಕೊಂಡು ಬಿಟ್ರೆ ಇದು ಬೇರೆ ಬೇರೆ ರೀತಿಯಲ್ಲಿ ಅರ್ಥ ಪಡೆಯುವ ಹಾಗೆ, ಯಾಕಂದ್ರೆ ಮಾಧ್ಯಮಗಳು ಎಲ್ಲ ಅವ್ರದ್ದೇ ಇರೋದ್ರಿಂದ ನಾವು ಕೂಡ ಮಾತಾಡಲೇಬೇಕಾಗತ್ತೆ. ಏಪ್ರಿಲ್ 6ನೇ ತಾರೀಕಿಗೆ ರಾಮನ ನವಮಿ, ರಾಮನ ಹುಟ್ಟಿದ ದಿನ ಇದ್ದಿತ್ತು. ಆದರೆ ನಿನ್ನೆ ಅದನ್ನು ಏರ್ಪಡಿಸ್ತಾರೆ. ಏಪ್ರಿಲ್ 6ನೇ ತಾರೀಕಿಗೆ ಅದೇ ದಿನಾನೇ ಸೌಜನ್ಯಾಳ ನ್ಯಾಯಯಾತ್ರೆ ಇದ್ದದ್ದನ್ನ ಕುತಂತ್ರವನ್ನು ಬಳಸಿ ಅದನ್ನು ನಿಲ್ಲಿಸಿ ಹಾಕ್ತಾರೆ. ಮತ್ತೆ ನಿನ್ನೆ ಉಜಿರೆಯಲ್ಲಿ ರಾಮೋತ್ಸವ ಹೆಸರಿನಲ್ಲಿ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸ್ತಾರೆ. ಆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳನ್ನಾಗಿ ಇವರು ಕರೆದಿದ್ದು ಒಬ್ಬವನು ಪಿಂಪು, ಇನ್ನೊಬ್ಬವನು ಪುಂಗಿದಾಸ. ಏನಾಯ್ತು ಅಂತ ಹೇಳಿದ್ರೆ, ಕಾರ್ಯಕ್ರಮವನ್ನ ಆಯೋಜನೆ ಸ್ಟಾರ್ಟ್ ಆಗೋದು ಸಾಯಂಕಾಲ 7 ಗಂಟೆಗೆ. ಆದ್ರೆ ಈ ಪಿಂಪ್ ಅನ್ನುವಂಥ ವ್ಯಕ್ತಿ, ಪಿಂಪ್, ನಾನು ಯಾಕೆ ಪಿಂಪ್ ಅಂತ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಪಿಂಪ್ ಅನ್ನೋದು ಬೈಗಳು ಅಂತ ನಾನು ಹೇಳ್ತಾ ಇಲ್ಲ, ಅವಮಾನ ಮಾಡಬೇಕು ಅಂತ ನಾನು ಖಂಡಿತ ಹೇಳ್ತಾ ಇಲ್ಲ. ಪಿಂಪ್ ಅಂತ ಆ ವ್ಯಕ್ತಿಗೆ ನಾನು ಯಾಕೆ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ಆ ವ್ಯಕ್ತಿಯ ಮೇಲೆ Prevention of Immoral Traffic Act ಅಂದ್ರೆ ವೇಶ್ಯಾವಾಟಿಕೆಯನ್ನ ನಿಷೇಧ ಮಾಡುವಂತಹ ಕಾಯ್ದೆ ಸೆಕ್ಷನ್ 5. ಸೆಕ್ಷನ್ 5 ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನ ವೇಶ್ಯಾವಾಟಿಕೆಗೆ ತಳ್ಳುವುದು ಅಂದ್ರೆ ಪಿಂಪ್ ಆಕ್ಟಿವಿಟಿ ಮಾಡುವುದಕ್ಕೆ ಮಾಡ್ತಾನೋ ಅದು ಶಿಕ್ಷಾರ್ಹ ಅಪರಾಧ. ಈ ವ್ಯಕ್ತಿಯ ಮೇಲೆ ಏನು ಕೆರೆಹಳ್ಳಿ ಅಂತ ಹೇಳಿ ನೀವು ನಾನು ಆ ಹಿಂದೂ ಇದನ್ನು ಅಂತ ಹೇಳ್ಕೊಂಡು ತಿರುಗಾಡ್ತಾನಲ್ಲ, ಅವನ ಮೇಲೆ Immoral Traffic Act, Prevention of Immoral Traffic Act section 5 ನಲ್ಲಿ ಆ ವ್ಯಕ್ತಿಯ ಮೇಲೆ ಬೆಂಗಳೂರಿನ ಪೊಲೀಸ್ ಠಾಣೆಗಳಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ. ಆ ವ್ಯಕ್ತಿ ಆರೋಪಿ ಇದ್ದಾನೆ. ಗುಂಡಾ ಕಾಯ್ದೆ, ಇನ್ ಬೇರೆ ಬೇರೆ ಕಾಯ್ದೆಯಲ್ಲಿ ಸಾಕಷ್ಟು ಪ್ರಕರಣ ಇದೆ. ಆದ್ರೆ ಪಿಂಪ್ ಅಂತ ಯಾಕಂತ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ ಅವನ ಮೇಲೆ ಆ ಪ್ರಕರಣ ದಾಖಲಾಗಿದೆ. ಅವನನ್ನ ಇಲ್ಲಿ ಬರಬಾರದು ಅಂತ ಹೇಳಿ ದಕ್ಷಿಣ ಕನ್ನಡ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸ್ತಾರೆ ಮತ್ತು ಅವನು ಇಲ್ಲಿ ಕಾಲಿರಬಾರದು ದಕ್ಷಿಣ ಕನ್ನಡ ಜಿಲ್ಲೆಗೆ ಅಂತೇಳಿ ಮಾನ್ಯ ದಕ್ಷಿಣ ಕನ್ನಡ ಜಿಲ್ಲೆಯ SP ಅವರು ಕೂಡ ಸೂಚನೆಯನ್ನು ಕೊಟ್ಟಿರ್ತಾರೆ. ಈ ಕಾರ್ಯಕ್ರಮ ಆಯೋಜನೆ ಮಾಡಿದವರು ಹೇಳಿರ್ತಾರೆ, ಇಲ್ಲ ರೀ ಅವನು ಬರುದಿಲ್ಲ ಬರುದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಕದ್ದು ಮುಚ್ಚಿ ಸ್ಮಗ್ಲಿಂಗ್ ಮಾಡ್ದಂಗೆ ಅವನನ್ನ ಕರೆಸಿ ಇವರ ದೇವಸ್ಥಾನದ ಒಂದು ಲಾಜಿಂಗ್ನಲ್ಲಿ ಇಟ್ಟಿರ್ತಾರೆ. ಲಾಜಿಂಗ್ನಲ್ಲಿ, ದೇವಸ್ಥಾನದ ಲಾಜಿಂಗ್ನಲ್ಲಿ ಕದ್ದು ಮುಚ್ಚಿ ಇಟ್ಟಿರ್ತಾರೆ ಅವನಿಗೆ. ಸಡನ್ ಆಗಿ ಆ ವ್ಯಕ್ತಿ 4 ಗಂಟೆಗೆ ಪ್ರತ್ಯಕ್ಷ ಆಗ್ತಾನೆ ಉಜಿರೆ SDM college ಶಿಕ್ಷಣ ಸಂಸ್ಥೆಯ ಎದುರುಗಡೆಯ ರಸ್ತೆಯಲ್ಲಿನೇ ಪ್ರತ್ಯಕ್ಷ ಆಗ್ಬಿಡ್ತಾನೆ. ಇವರೇ ಅವನ ಕಳ್ಳ ಸಾಗಾಣಿಕೆ ಮಾಡ್ತಾರೆ, ಇವನ ಸ್ಮಗ್ಲಿಂಗ್ ಮಾಡ್ತಾರೆ. ದೇವಸ್ಥಾನದಿಂದ ಅಲ್ಲಿವರೆಗೆ ಒಂದು ಕಾರಲ್ಲಿ ಇದನ್ನ ಹಾಕೊಂಡು ಸ್ಮಗ್ಲಿಂಗ್ ಮಾಡಿ ಎಕ್ಸಾಕ್ಟ್ ಲೊಕೇಶನ್ ಅವನು ಕಾಣಿಸಿಕೊಳ್ಳುವುದು 4 ಗಂಟೆಗೆ ಉಜಿರೆಯ ಆ ಶಿಕ್ಷಣ SDM ಶಿಕ್ಷಣ ಸಂಸ್ಥೆಯ ಎದುರುಗಡೆನೆ. 4 ಗಂಟೆಗೇನೆ ಯಾಕೆ ಕಾಣಿಸ್ಕೊಂಡ? 7 ಗಂಟೆಗೆಲ್ಲ ಕಾರ್ಯಕ್ರಮ ಇದ್ದಿದ್ದು. 4 ಗಂಟೆಗೆ ಆ ಶಿಕ್ಷಣ ಸಂಸ್ಥೆಯ ಎದುರಿಗೆ ಅವನನ್ನ ಯಾಕೆ ಪ್ರತ್ಯಕ್ಷ ಆಗು ಹಂಗೆ ಮಾಡಿ ಸ್ಮಗ್ಲಿಂಗ್ ಮಾಡಿ ಅಲ್ಲಿ ಕರೆಸ್ತಾರೆ ಅಂತ ಹೇಳಿದ್ರೆ, ಆ ಶಿಕ್ಷಣ ಸಂಸ್ಥೆಯಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಕಾಲೇಜ್ ಬಿಟ್ಟು ಹೊರಗಡೆ ಬರುವಂತ ಟೈಮ್ ಅದು. ಸ್ಪೆಷಲ್ ಕ್ಲಾಸು ಏನೇನೋ ಪಾಪ ಸ್ಟಡಿ ಮಾಡುವಂತ ಮೂಡ್ನಲ್ಲಿರ್ತಾರೆ. ಸಾಯಂಕಾಲ ಆದ್ಮೇಲೆ ಕಾಲೇಜ್ ಬಿಡುವಂತ time in between 4 to 5. ಆ ಟೈಮಲ್ಲಿ ಈ ವ್ಯಕ್ತಿ